ಕೆಂಪೇಗೌಡ ಶಾಲೆ ಖಾಸಗಿ ಶಾಲೆಗಳಿಗಿಂತಲೂ ಏನೂ ಕಮ್ಮಿ ಇಲ್ಲ. ಕೆಂಪೇಗೌಡ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಸನ್ಮಾನ ಕಾರ್ಯಕ್ರಮ. ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸನ್ಮಾನ ಸಮಾರಂಭ. ಚಿಂತಾಮಣಿ ಕೆಂಪೇಗೌಡ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಜಿಲ್ಲೆಯ ಯಾವ ಖಾಸಗಿ ಶಾಲೆಗಳಿಗಿಂತಲೂ ಏನೂ ಕಮ್ಮಿ ಇಲ್ಲ. ಇಲ್ಲಿ ವಿದ್ಯಾಭ್ಯಾಸ ಮಾಡಿರುವ ಉನ್ನತ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಸದರಿ ಶಾಲೆಯ ಹಳೆ ವಿದ್ಯಾರ್ಥಿ ಎಸ್ ಚಕ್ರಧರ್ ಐಎಫ್ಎಸ್ ಅಧಿಕಾರಿ ಹೇಳಿದರು. ಇಂದು ತಾಲೂಕಿನ ಕಲ್ಲಹಳ್ಳಿ ರಸ್ತೆಯಲ್ಲಿ ಇರುವ ಶ್ರೀ ಕೆಂಪೇಗೌಡ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಚಿಂತಾಮಣಿ ಒಕ್ಕಲಿಗರ ಸಂಘ ಟ್ರಸ್ಟ್ ಇವರ ವತಿಯಿಂದ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿಗಳಾದ ಚಕ್ರಧರ್ ಎಸ್ ಮತ್ತು ಆರ್ಎಂ ಭರತ್ ಕುಮಾರ್ ಡಿಆರ್ಎಫ್ಒ ರವರಿಗೆ ಹಮ್ಮಿಕೊಳ್ಳಲಾಗಿದ್ದ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಶಿಕ್ಷಕರು ಮತ್ತು ಒಕ್ಕಲಿಗರ ಸಂಘದ ಸಹಕಾರದಿಂದ ಯಾವುದೇ ಖಾಸಗಿ ಶಾಲೆಗಳಿಗಿಂತ ಸಕಲ ಸೌಲಭ್ಯಗಳುಳ್ಳ ಸುಸಜ್ಜಿತ ಮಾದರಿ ಶಾಲೆಯಾಗಿ ರೂಪುಗೊಂಡಿದೆ ಎಂದ ಅವರು, ಪೋಷಕರು ತಾವು ಅನುಭವ ಪಡೆದುಕೊಂಡು ತಮ್ಮ ಅನುಭವವನ್ನು ಮಕ್ಕಳಿಗೆ ಉಪದೇಶವಾಗಿ ನೀಡುತ್ತಾ ಸಾಗಿದ್ದಾರೆ. ನಿಮ್ಮಂತೆ ನಿಮ್ಮ ಮಕ್ಕಳು ಕೂಡ ಜೀವನದ ಪಾಠವನ್ನ ಕಲಿತು ಬದುಕು ಸಾಗಿಸುವ ಕಲೆಯನ್ನ ಅಭ್ಯಾಸ ಮಾಡಿಕೊಳ್ಳುತ್ತಾರೆ. ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹೋದರರಾದ ಡಾಕ್ಟರ್ ಎಂಸಿ ಬಾಲಾಜಿ ರೆಡ್ಡಿರವರು ಮಾತನಾಡಿ, ಶೀಘ್ರದಲ್ಲೇ ಈ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನು ಆರಂಭ ಮಾಡಿ 6 ತಿಂಗಳ ಒಳಗಡೆ ಶಾಲೆಯ ಸುತ್ತ ಕಾಂಪೌಂಡ್ ನಿರ್ಮಾಣ ಮಾಡಿ ಮಾಜಿ ಸಚಿವ ಎ ಚೌಡರೆಡ್ಡಿರವರ ಕನಸು ನನಸು ಮಾಡಲಾಗುವುದು ಎಂದ ವಿವರಿಸಿದ ಅವರು, ಒಕ್ಕಲಿಗ ಸಮುದಾಯದ ಒಂದೊಬ್ಬರಿಂದ ಶಾಲೆಯ ಅಭಿವೃದ್ಧಿಗೆ ಅಡೆತಡೆ ಉಂಟು ಮಾಡಿದ್ದು ನೋವಿನ ಸಂಗತಿ ಎಂದರು. ಈ ವೇಳೆ ಸದರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಕಲಿತು ಉನ್ನತ ಮಟ್ಟಕ್ಕೆ ಏರಿ ಅಧಿಕಾರಿಗಳಾಗಿರುವ ಚಕ್ರಧರ್ ಎಸ್ ಮತ್ತು ಭರತ್ ಕುಮಾರ್ ರವರನ್ನ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸಂಘದ ಖಜಾಂಚಿ ವಿಭಾಕರ್ ರೆಡ್ಡಿ, ಮುನಿಶಾಮರೆಡ್ಡಿ, ಗೋಪಾಲ್ ರೆಡ್ಡಿ, ಪಟೇಲ್ ಅಶ್ವಥ್ ನಾರಾಯಣ್ ರೆಡ್ಡಿ, ಆಂಜನೇಯ ರೆಡ್ಡಿ, ತಳಗವಾರ ಸೋಂಪ್ರಕಾಶ್, ಅಶೋಕ್ ಕುಮಾರ್, ಸಿಆರ್ಪಿ ಭಾಸ್ಕರ್ ರೆಡ್ಡಿ, ರೆಡ್ಡಪ್ಪ, ಶ್ರೀನಿವಾಸ್ ರೆಡ್ಡಿ, ಗೌತಮ್ ದೇವರೆಡ್ಡಿ, ಶಾಲೆಯ ಮ್ಯಾನೇಜರ್ ಶ್ರೀನಿವಾಸ್ ರೆಡ್ಡಿ, ಮುಖ್ಯೋಪಾಧ್ಯಾಯರಾದ ರಾಘವೇಂದ್ರ, ಆಂಜನೇಯ ರೆಡ್ಡಿ, ಮುರಳೀಧರ್, ವೆಂಕಟರೆಡ್ಡಿ, ಅಶ್ವಥ್ ರೆಡ್ಡಿ, ಕೃಷ್ಣಪ್ಪ, ಮಂಜುಳಾ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ವಸತಿ ಶಾಲೆ ಯಾವ ಥರ ಬಂತು ಅನ್ನೋದು ತಾವೆಲ್ಲರೂ ತಿಳ್ಕೊಬೇಕಾಗಿದೆ.
ಯಾಕಂದರೆ ಈವನ್ ಚಕ್ರಧರ್ ಅವ್ರಿಗೂ ಗೊತ್ತಿಲ್ಲ, ಭರತ್ ಕೂಡ ಗೊತ್ತಿಲ್ಲ ಅನ್ಸುತ್ತೆ. ಸುಮಾರು 1952 ಅಂದರೆ ಹತ್ತತ್ರ 76 ವರ್ಷಗಳ ಹಿಂದೆ ಕೋಲಾರ ಡೆವಲಪ್ಮೆಂಟ್ ಬೋರ್ಡಿಂದ ಚಿಂತಾಮಣಿ ಪಟ್ಟಣದಲ್ಲಿ ಒಂದು ಒಕ್ಕಲಿಗರ ಸಂಘಕ್ಕೆ ಜಾಗ ಕೊಟ್ಟರು, ವಸತಿ ಹಾಸ್ಟೆಲ್, ಫ್ರೀ ಹಾಸ್ಟೆಲ್ ರನ್ ಮಾಡೋದಕ್ಕೋಸ್ಕರ. ಅಂದು ಆ ಶಾಲೆಯನ್ನು ವ್ಯವಸ್ಥಾಪಕಗೆ ನೋಡ್ಕೊಂಡು ಬರ್ತಾ ಇದ್ದವರು ನಮ್ಮ ತಾತನವರಾದ ದಿವಂಗತ MC Anjaneya ರೆಡ್ಡಿಯವರು ಮತ್ತು ನಮ್ಮ ವಿಭಾಕರ್ ರೆಡ್ಡಿನವ್ರ ತಂದೆಯವರಾದ ಜಯರಾಮ್ ರೆಡ್ಡಿಯವರು ಮತ್ತು ಇನ್ನು ಕೆಲವರೆಲ್ಲ ಸೇರಿ 1952 ಇಂದ ಆ ಒಂದು ಫ್ರೀ ಹಾಸ್ಟೆಲ್ ನಡ್ಸ್ಕೊಂಡು ಬರ್ತಾಯಿದ್ರು. ಅದು ಕಾಲೇಜು ವಿದ್ಯಾರ್ಥಿಗಳು ತುಂಬ ಇರ್ತಾಯಿದ್ರು. ನಿಮ್ಗೆ ಗೊತ್ತಲ್ಲ, ಕೆಲವು ಸಾರಿ ಕಾಲೇಜ್ ವಿದ್ಯಾರ್ಥಿಗಳು ಕೆಲವು ಪ್ರಾಬ್ಲಮ್ಸ್ ಆಗಿ ಆ ಒಂದು ಹಾಸ್ಟೆಲ್ ಕೂಡ ನಿಂತೋಯ್ತು. ಸುಮಾರು 70, 85, 84, 85 ಅಲ್ಲಿ ನಿಂತೋಗಿತ್ತು. ಒಂದು 4-5 ವರ್ಷ ಯಾರು ಆ ಹಾಸ್ಟೆಲ್ ಡಿಫಂಕ್ಟ್ ಆಗಿತ್ತು, ಅಂದರೆ ಕೆಲಸ ಮಾಡ್ತಿರ್ಲಿಲ್ಲ, ಯಾರು ವಿದ್ಯಾರ್ಥಿಗಳು ಇರಲಿಲ್ಲ. ಯಾಕಂದರೆ ಗಲಾಟೆಗಳಾಗಿ ಎಲ್ಲ ಆಗಿ ಅದು ಸ್ವಲ್ಪ ನಿಂತೋಗಿತ್ತು. ಅದಾದಮೇಲೆ 89, 89ನೇ ಎಲೆಕ್ಷನಲ್ಲಿ ನಮ್ಮ ತಂದೆಯವ್ರು ಗೆದ್ದ ಮೇಲೆ, ಚೌಡರೆಡ್ಡಿಯವ್ರು ಗೆದ್ದ ಮೇಲೆ ನಾವು ಇದೇ ಥರ ಆಲೋಚನೆ ಮಾಡಿದಾಗ ಏನು ಮಾಡೋದು, ಒಕ್ಕಲಿಗರು ಅಂದ ತಕ್ಷಣ ಫಾರ್ವರ್ಡ್ ಕ್ಯಾಸ್ಟ್ ಆಗಲಿ ಎಲ್ಲರೂ ಆರ್ಥಿಕವಾಗಿ ಸಮವಾಗಿರ್ತಾರೆ ಅನ್ನೋದು ಸುಳ್ಳು, ಅದು ತಪ್ಪು ಭಾವನೆ ಕೂಡ. ಯಾಕಂದರೆ ನಮ್ಮ ಒಕ್ಕಲಿಗರಲ್ಲಿ ಕೂಡ ಈ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ವಿವಿಧ ಹಂತದಲ್ಲಿದ್ದಾರೆ ಎಲ್ಲರೂ. ಕೆಲವರು ತುಂಬ ಕಷ್ಟದಲ್ಲಿದ್ದಾರೆ, ಕೆಲವರು ತುಂಬ ಚೆನ್ನಾಗಿದ್ದಾರೆ. ಸೊ ನಮ್ಮ ಈ ಒಂದು ಗ್ರಾಮೀಣ ಭಾಗದಲ್ಲಿರುವಂಥ ಕಷ್ಟದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಹಾಸ್ಟೆಲ್ ನಿಂತೋಗಿದೆಯಲ್ಲ, ಯಾವ ಥರ ಇದನ್ನು ಮತ್ತೆ ಪುನಶ್ಚೇತನ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ನಾನೇ ಸಲಹೆ ಮಾಡಿದೆ. ಈಗ ಅಲ್ಲಿ ಏನು ನಿಂತೋಗಿದೆಯೋ ಹಾಸ್ಟೆಲ್, ಅಲ್ಲಿ ಒಂದು ನಾವು ಏನಾದರೂ ರೆವಿನ್ಯೂ ಜನ್ರೇಷನ್, ಅಂದರೆ ಒಂದು ಒಕ್ಕಲಿಗರ ಒಂದು ಹೆಸರಲ್ಲಿ ಒಂದು ರೆವಿನ್ಯೂ ಜನ್ರೇಷನ್ ಏನಾದರೂ ಒಂದು ಶುರು ಮಾಡಿ ಅದರಿಂದ ಬರುವಂಥ ಆರ್ಥಿಕ ಆದಾಯದಿಂದ.
ಸ್ಥಾನಕ್ಕೆ ಹೋಗಬೇಕು ಅಂತ ನನ್ನ ಪ್ರಾರ್ಥನೆ. ಅದೇ ರೀತಿ ಇಲ್ಲಿ ಏನು ಅಂತ ಹೇಳಿದರೆ, ನಮ್ಮ ರೂರಲ್ ಪಾರ್ಟ್ಸ್ ಎಲ್ಲ ಹಳ್ಳಿಗಳ ಕಡೆಯಿಂದಲೇ ಬಂದಿರೋರು, ಪಟ್ಟಣದವ್ರು ಯಾರೂ ಕೊಟ್ಟಿಲ್ಲ ಇಲ್ಲಿ ಸೀಟು. ಇದರಲ್ಲಿ ಇಲ್ಲೆಲ್ಲ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಫ್ರೀ, ಇಲ್ಲಿ ವಸತಿ ಆಗಲಿ ಊಟದ ವ್ಯವಸ್ಥೆ ಆಗಲಿ ಪ್ರತಿಯೊಂದೂ ಉಚಿತವಾಗಿ ನೀಡ್ತಾ ಇರೋದು. ಅಂಥ ಇದರಲ್ಲಿ ಹುಡುಗರೆಲ್ಲ ಬಂದು, ಅದು ಅಲ್ಲದೆ ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಹಳ್ಳಿ ಕಡೆಯಿಂದ ಬಂದಿರೋ ಅನೇಕ ಜನ ಕನ್ನಡ ಮೀಡಿಯಮ್ ಸ್ಕೂಲಲ್ಲಿ ಓದಿದವರು, ಇಂಗ್ಲೀಷ್ ಮೀಡಿಯಮ್ ಸ್ಕೂಲಲ್ಲಿ ಓದಿರೋರು ಭಾಳ ಕಮ್ಮಿ. ಕನ್ನಡ ಮೀಡಿಯಮ್ನವ್ರನ್ನ ಇಂಗ್ಲೀಷ್ ಸ್ಕೂಲಲ್ಲಿ 3 ವರ್ಷ ಓದಿಸಿ 100% ರಿಸಲ್ಟ್, 19 ವರ್ಷದಿಂದ 100% ರಿಸಲ್ಟ್ ಬಂದಿದೆ. ಸೊ ಇದಕ್ಕೆ ನಾವು ಭಾಳ ಸಂತೋಷ ಪಡಬೇಕು.
ಹಲವಾರು ಖಾಸಗಿ ಶಾಲೆಗಳಿವೆ. ಆದರೆ ಆ ಎಲ್ಲ ಖಾಸಗಿ ಶಾಲೆಗಳಿಗೂ ಸಹ ಪೈಪೋಟಿ ನೀಡ್ತಾ ನಮ್ಮದು ಪ್ರೌಢಶಾಲೆ ಪ್ರೌಢಶಾಲೆ 8ನೇ ತರಗತಿಗೆ ಇಲ್ಲಿ ನಾವು ದಾಖಲು ಮಾಡ್ಕೋಬೇಕಾದ್ರೆ ನಮ್ಗೆ ಸಿಗ್ತಕ್ಕಂಥ ವಿದ್ಯಾರ್ಥಿಗಳು ಅವರ ಗುಣಮಟ್ಟವನ್ನು ನಾವು ಸ್ವಲ್ಪ ಯೋಚನೆ ಮಾಡಿದಾಗ ಇಲ್ಲಿ 8ನೇ ತರಗತಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಸಹ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳೇ. ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಾಗಿದ್ದರೆ ಮಾತ್ರ ಈ ಕಡೆ ಬರ್ತಾರೆ ಅಷ್ಟೇ. ಚೆನ್ನಾಗಿ ಓದ್ತಕ್ಕಂಥ ಮಕ್ಕಳಾಗಿ ಅಲ್ಲೇ ಕಂಟಿನ್ಯೂ ಆಗ್ತಾರಲ್ಲ, LKGಯಿಂದ ಅಲ್ಲೇ ಓದ್ತಾ ಇರ್ತಾರಲ್ವ ಅವ್ರು ಇಂಗ್ಲೀಷ್ ಮೀಡಿಯಮಲ್ಲಿ, ಅವ್ರು ಅಲ್ಲೇ ಓದ್ತಾ ಇರ್ತಾರ. ಅವ್ರು ಯಾವುದೇ ಕಾರಣಕ್ಕೂ ಅವ್ರು TCಯನ್ನು ತೆಗ್ಸಲ್ಲ. ಸೊ 22 ವರ್ಷಗಳಿಂದ ಇಲ್ಲಿ ಆ ಖಾಸಗಿ ಶಾಲೆಗಳಿಗೆ ಪೈಪೋಟಿಯನ್ನು ನೀಡ್ತಾ 100% ಫಲಿತಾಂಶವನ್ನು ಪಡ್ಕೊಳ್ತಾ ಗುಣಾತ್ಮಕತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎ ಗ್ರೇಡನ್ನು ಪಡ್ಕೊಂಡಿರ್ತಕ್ಕಂತಹ ಶಾಲೆಗಳಲ್ಲಿ ನಮ್ಮ ಶಾಲೆಯೂ ಸಹ ಆಗಿದೆ. ಆ ಒಂದು ನಮ್ಮ ಶಾಲೆಯನ್ನ ಕಟ್ಟಿ ಬೆಳೆಸಿರ್ತಕ್ಕಂಥ.